Hi friends, welcome back to my channel. Friends, ಇವತ್ತು ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುವಂತಹ ಒಂದು ಸೂಪರ್ ಆದಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ನಾನು ಹೇಳ್ಬೋದು ಫ್ರೆಂಡ್ಸ್. ಅದು ಯಾವುದು ಅಂತ ನೀವು ಕೇಳೋದಾದರೆ, ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿ ನಿಮಗೆ ಅರ್ಧ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದು ತುಂಬ ತುಂಬಾ ಯೂಸ್ಫುಲ್ ಆದಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಈಗ ನಾವು ಮಂತ್ಲಿ ಸ್ಯಾಲ್ರಿ ತಗೋತಾ ಇದ್ದೀವಿ ಅಂದರೆ ಮಂತ್ಲಿ ನಾವು ಇಷ್ಟು ಸ್ಯಾಲ್ರಿನ ತೆಗೆದುಕೊಳ್ತಾ ಇದ್ದೀವಿ, ಆದರೂ ಸಹ ನಾವು ಹಣನ ಸೇವ್ ಮಾಡೋಕ್ಕೆ ಆಗ್ತಾ ಇಲ್ಲ. ಅದನ್ನ ಯಾವ ರೀತಿ ನಾವು ಖರ್ಚನ್ನ ಕಡಿಮೆ ಮಾಡಿಕೊಂಡು ಹಣನ ಯಾವ ರೀತಿ ನಾವು ಸೇವ್ ಮಾಡ್ಕೋಬೋದು ಅನ್ನೋ ಒಂದು ಟಾಪಿಕ್ ಬಗ್ಗೆ ನಾನು ನಿಮಗೋಸ್ಕರ ಇವತ್ತು ಮಾತಾಡ್ತಾ ಇದ್ದೀನಿ. ಅಂತ ಅಂದರೆ ಫ್ರೆಂಡ್ಸ್, ಆದಷ್ಟು ನಾವು ನಮಗೆ ಬಂದಂತಹ ಸ್ಯಾಲ್ರಿ ಅಮೌಂಟನ್ನ ನಾವು ಯಾವ ರೀತಿ ಒಂದು ಹಿಡಿತ ಮಿಡಿತದಲ್ಲಿ ಖರ್ಚು ಮಾಡಿ, ಆದಷ್ಟು ನಾವು ಯಾವ ಮಟ್ಟದಲ್ಲಿ ನಾವು ತುಂಬ ಕಡಿಮೆ ಖರ್ಚು ಮಾಡಿ ಆದಷ್ಟು ಹೆಚ್ಚಿನ ಲಾಭವನ್ನು ಅಂದರೆ ಹೆಚ್ಚಿನ ಅಮೌಂಟನ್ನ ನಾವು ಸೇವ್ ಮಾಡ್ಕೊಂಡು ಬರ್ಬೋದು ಅನ್ನೋ ಒಂದು ಟಿಪ್ಸ್ಗಳನ್ನ, ಅಂದರೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಆದರೆ ಇಂಥ ಸೂಪರ್ ಆದಂತಹ ಈ ಟಿಪ್ಸ್ಗಳು ನೀವು ನೋಡಬೇಕು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡೋದನ್ನ ದಯವಿಟ್ಟು ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡು ತನಕ ನೋಡಿ. ಯಾಕೆ ಅಂತ ಹೇಳಿದ್ರೆ, ನೀವು ವೀಡಿಯೋ ಏನಾರು ಸ್ಕಿಪ್ ಮಾಡಿದ್ರೆ ಫ್ರೆಂಡ್ಸ್, ವಿಡಿಯೋನ ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ವಿಷಯಗಳನ್ನು ನಾನು ವಿಡಿಯೋದಲ್ಲಿ ತಿಳಿಸಿರ್ತೀನಿ. ನೀವು ಸ್ಕಿಪ್ ಮಾಡ್ಕೊಂಡು ನೋಡೋದ್ರಿಂದ ಆ ಇಂಪಾರ್ಟೆಂಟ್ ಆದಂತಹ ವೀಡಿಯೋಸ್ಗಳು ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡು ತನಕ ನಮ್ಮ ವಿಡಿಯೋ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಇಂಥ ಒಳ್ಳೆಯ ವೀಡಿಯೋಗೋಸ್ಕರ ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ನೀವು ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಈಗ ನಾವು ಬೆಳೆದ್ರೆ ಸಾಕಾಗಲ್ಲ, ಅವರು ಸಹ ಬೆಳಿಬೇಕಲ್ವ. ಹಾಗಾಗಿ ನಾವು ಬೆಳೆಯೋಣ, ಅವರು ಬೆಳೀಲಿ, ನೀವು ಬೆಳೀಲಿ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ನಾವು ಇಂಥ ಒಳ್ಳೆಯ ಸೂಪರ್ ಆದಂತಹ ಕೆಲವೊಂದು ಮನಿ ಅಂದರೆ ಹಣ ಉಳಿತಾಯ ಮಾಡೋಕ್ಕೆ ಟಿಪ್ಸ್ಗಳು ಯಾವುದಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ನಿಮ್ಮೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಅಂದರೆ ಹಣ ಉಳಿಸೋಕ್ಕೆ ಕೆಲವೊಂದು ಟಿಪ್ಸ್ಗಳು ಫ್ರೆಂಡ್ಸ್. ಇದು ನಮ್ಮ ಜೀವನದಲ್ಲಿ ಈ ಹಣ ಉಳಿತಾಯ ಮಾಡೋಕ್ಕೆ ಈ ಟಿಪ್ಸ್ಗಳನ್ನು ನಾವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ನಾವು ತುಂಬಾ ಚೆನ್ನಾಗಿರ್ತೀವಿ. ನಾವು ಆರ್ಥಿಕ ವಿಷಯದಲ್ಲಿ ಮತ್ತು ಹಣಕಾಸಿನ ವಿಷಯದಲ್ಲಿ ನಾವು ತುಂಬಾ ಚೆನ್ನಾಗಿರ್ತೀವಿ ಅಂತಲೇ ಹೇಳ್ಬೋದು. ಆ ಒಂದು ಈ ಹಣ ಉಳಿಸೋದು ಯಾವ ರೀತಿ, ಹಣ ಉಳಿಸೋಕ್ಕೆ ನಮಗೆ ಯಾವುದ್ಯಾವ್ದಂತಹ ಕೆಲವೊಂದು ಟಿಪ್ಸ್ಗಳು ಬೇಕು ಅನ್ನೋದನ್ನ ನಮಗೆ ನಾನಿಲ್ಲಿ ನಿಮ್ಮ ಹತ್ರ ಮೆನ್ಷನ್ ಮಾಡಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನೋಡಿ, ಹಣ ಉಳಿಸೋಕ್ಕೆ ಕೆಲವೊಂದು ಟಿಪ್ಸ್ಗಳು. ನೋಡಿ, ಹಣ ಉಳಿಸೋಕ್ಕೆ ಕೆಲವೊಂದು ಟಿಪ್ಸ್ಗಳು ಅಂತ ಹೇಳಿದ್ರೆ ನೋಡಿ, ಮೊದಲನೇದಾಗಿ ಬಜೆಟಿಂಗ್ ಅಂತ ನಾನು ತೆಗೆದುಕೊಂಡಿದ್ದೀನಿ. ನೋಡಿ, ಈ ಬಜೆಟಿಂಗ್ ಅಂತ ಅಂದರೆ ಈ ಬಜೆಟಿಂಗ್ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದು ಅಂದರೆ ಈ ಬಜೆಟಿಂಗ್ ಅನ್ನೋದು ನಮ್ಮ ಜೀವನದಲ್ಲಿ ತುಂಬ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಬಜೆಟಿಂಗ್ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಮಗೆ ಸ್ಯಾಲ್ರಿ ಎಷ್ಟು ಬರ್ತಾ ಇರುತ್ತೆ ಅಂತ ಅನ್ನೋದನ್ನ ನಾವು ಮೊದಲು ಮೊದಲು ತಿಳ್ಕೊಳ್ಬೇಕಾಗುತ್ತೆ. ಫಸ್ಟು ನಮಗೆ ಸ್ಯಾಲ್ರಿ, ಮಂತ್ಲಿ ಸ್ಯಾಲ್ರಿ ಎಷ್ಟು ಬರ್ತಾ ಇರುತ್ತೆ, ನಾವು ಯಾವುದಕ್ಕೆ ಎಷ್ಟು ಅಮೌಂಟ್ನ ಖರ್ಚು ಮಾಡ್ತಾಯಿದ್ದೀವಿ, ಇನ್ನು ಯಾವುದಕ್ಕೆ ನಾವು ಎಷ್ಟು ನಾವು ಸೇವಿಂಗ್ ಮಾಡ್ತಾಯಿದ್ದೀವಿ, ಇನ್ನು ಅಮೌಂಟ್ನ ಯಾವುದ್ಯಾವುದಕ್ಕೆ ನಾವು ಎಷ್ಟೆಷ್ಟು ಯೂಸ್ ಮಾಡ್ತಾಯಿದ್ದೀವಿ ಅನ್ನೋದನ್ನು ನಾವು ಹಾಕುವುದೇ ಒಂದು ಬಜೆಟಿಂಗ್ ಪ್ಲ್ಯಾನಿಂಗ್ ಅಂತಲೇ ಹೇಳ್ಬೋದು. ನೋಡಿ, ಮೊದಲನೇದಾಗಿ ನಾನಿಲ್ಲಿ ಬಜೆಟಿಂಗ್ ಪ್ಲ್ಯಾನಿಂಗ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಈ ಬಜೆಟಿಂಗ್ ಪ್ಲ್ಯಾನಿಂಗ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಪ್ರತಿಯೊಂದಕ್ಕೂ ಅಂತಂದರೆ ಪ್ರತಿಯೊಂದು ದುಡ್ಡು ಕಾಸಿನ ಹಣಕಾಸಿನ ವ್ಯವಹಾರದಲ್ಲಿ ಒಂದು ಹಿಡಿತ ಮಿಡಿತ ಅಂತ ಇರುತ್ತೆ. ವೇಸ್ಟೇಜ್ ಆಗಿ ನಾವು ಯಾವ ರೀತಿಯೂ ಖರ್ಚು ಮಾಡೋಕ್ಕೆ ಆಗಲ್ಲ. ಒಂದು ಬುಕ್ನ ತೆಗೆದುಕೊಂಡು ಇಟ್ಕೊಂಡು ನೀವು ಅಂದರೆ ಪ್ರತಿಯೊಂದರಲ್ಲೂ ನೀವು ಲೆಕ್ಕ ಹಾಕಿ ಪ್ರತಿಯೊಂದರಲ್ಲೂ ನೀವು ನೋಡಿ, ನಾನು ಇದಕ್ಕೆ ಇಷ್ಟಿಷ್ಟು ಕಟ್ತಾಯಿದ್ದೀನಿ, ಇದಕ್ಕೆ ಅಷ್ಟಷ್ಟು ಕಟ್ತಾಯಿದ್ದೀನಿ ಅಂತ ಪ್ರತಿಯೊಂದನ್ನು ನೀವು ಬುಕ್ಕಲ್ಲಿ ಬರೆದು ನೀವು ಒಂದು ಅಳತೆಯಲ್ಲಿ ಹಣವನ್ನು ನೀವು ಖರ್ಚು ಮಾಡೋದ್ರಿಂದ ಆದಷ್ಟು ನಾವು ಮಿಕ್ಕಂತಹ ಹಣವನ್ನು ಇಲ್ಲಿ ಸೇವ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ನಾವು ಇಲ್ಲಿ ಹೇಳ್ಬೋದು. ನೋಡಿ, ಬಜೆಟಿಂಗ್ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಮಗೆ ಈಗ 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 ತುಂಬ ಶ್ರೀಮಂತರಾದರೆ ಅವ್ರಿಗೆ, ಅಂದರೆ ಶ್ರೀಮಂತರು ಅಂತ ಅಲ್ಲ, ಒಟ್ಟಲ್ಲಿ ಜಾಸ್ತಿ ಸ್ಯಾಲ್ರಿ ತಗೊಳ್ತಾ ಇರ್ತಾರೆ ನೋಡಿ. ಜಾಸ್ತಿ ಸ್ಯಾಲ್ರಿ ತಗೊಳ್ಳುವಂತಹ ವ್ಯಕ್ತಿಗಳಿಗೆ ಈ ಬಜೆಟಿಂಗ್ ಅವಶ್ಯಕತೆ ಇರಲ್ಲ, ಈ ಬಜೆಟಿಂಗ್ ಪ್ಲ್ಯಾನಿಂಗ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಜಾಸ್ತಿ ಸಂಬಳ ಬರ್ತಾ ಇರುತ್ತಲ್ವ, ಹಾಗಾಗಿ ಅವರು ಆರಾಮಾಗಿ ಜೀವನನ ಸಾಗಿಸ್ತಾ ಇರ್ತಾರೆ. ಆದರೆ ನಮ್ಮಂತಹ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ಬೋದು, ಸಾಮಾನ್ಯ ಜನಕ್ಕಾಗಿರ್ಬೋದು, ಇವರಿಗೆಲ್ಲ ಈ ಬಜೆಟಿಂಗ್ ಪ್ಲ್ಯಾನಿಂಗು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಈ ಬಜೆಟಿಂಗ್ ಪ್ಲ್ಯಾನಿಂಗ್ ಮಾಡಿಕೊಂಡು ನಾವು ಪ್ರತಿಯೊಂದಕ್ಕೂ ಸಹ ನಾವು ಎಷ್ಟೆಷ್ಟು ಅಮೌಂಟ್ನ ಕಟ್ತಾಯಿದ್ದೀವಿ, ಎಷ್ಟೆಷ್ಟು ಅಮೌಂಟ್ನ ನಾವು ಯಾವುದಕ್ಕೆ ಅಂದರೆ ಖರ್ಚು ಮಾಡ್ತಾಯಿದ್ದೀವಿ, ಎಷ್ಟೆಷ್ಟು ಅಮೌಂಟ್ನ ನಾವು ಸೇವ್ ಮಾಡ್ತಾಯಿದ್ದೀವಿ ಅನ್ನೋದು ನಾವು ಇಲ್ಲಿ ನಾವು ಪ್ರತಿಯೊಂದನ್ನು ತಿಳಿಸ್ಕೊಂಡು ಪ್ರತಿಯೊಂದನ್ನು ಬರೆದು ನಾವು ಖರ್ಚು ಮಾಡಿ ಇನ್ನು ಉಳಿದಂಥ ಹಣವನ್ನು ನಾವು ಸೇವ್ ಮಾಡ್ಕೊಳ್ಳೋದ್ರಿಂದ ನಾವು ಸಾಕಷ್ಟು ಹಣನ ನಾವಿಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ಇದು ಬಜೆಟಿಂಗ್ ಪ್ಲ್ಯಾನಿಂಗ್ ಅಂತ ಅನ್ನೋದು ನಮ್ಮ ಒಂದು ಜೀವನದಲ್ಲಿ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಈಗ ನೋಡಿ, ಒಂದು 20,000 ಸ್ಯಾಲ್ರಿ ತಗೋತಾ ಇದ್ದೀವಿ ನಾವು ಅಂತ ಹೇಳಿದ್ರೆ, ಒಂದು 20,000ದಲ್ಲಿ ಒಂದು 15,000ನ ನಾವು ಯೂಸ್ ಮಾಡಿಕೊಂಡು ಇನ್ನೂ 5,000ನ ನಾವು ಆದಷ್ಟು ನಾವು ನಮ್ಮ ಖರ್ಚನ್ನು ಆದಷ್ಟು ಕಡಿಮೆ ಮಾಡಿಕೊಂಡು ಇನ್ನು 5,000ನ ಉಳಿಸ್ಕೊಂಡು ಒಂದು ಸೇವಿಂಗ್ ಅಂತ ಮಾಡ್ಕೊಳ್ಳೋದ್ರಿಂದ ಅದು ಕಷ್ಟ ಕಾಲಕ್ಕೆ ನಮಗೆ ಆಗುತ್ತೆ. ಅಂದರೆ ನಾವು ಸೇವ್ ಮಾಡಿದಂತಹ ಅಮೌಂಟು ಅಂದರೆ ಮಂತ್ಲಿ 5,000 5,000 ಅಂತ ಹೇಳಿ ಕಡಿವಾಣ ಹಾಕ್ಕೊಂಡು ನಿರ್ಧಾರ, ನಾವು ಮನಸ್ಸನ್ನ ನಿರ್ಧಾರ ಮಾಡಿಕೊಂಡು ಆ ಕಷ್ಟನೋ ಸುಖನೋ ಏನೋ ಒಂದು ಅಂತ ಹೇಳಿ ಒಂದು 5,000 ಎಷ್ಟೇ ಖರ್ಚಾದ್ರೂ ಆದಷ್ಟು ಹಣದಲ್ಲಿ ಲಿಮಿಟ್ ಇಟ್ಕೊಂಡು ನಾವು ಒಂದು 5,000ನ ನಾವು ಸೇವಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಬರೋದ್ರಿಂದ ನಾವು ಒಂದು ದೊಡ್ಡ ಅಮೌಂಟೇ ನಾವು ನೋಡ್ಬೋದು ಇಲ್ಲಿ ಅಂತಲೇ ಹೇಳ್ಬೋದು. ನೋಡಿ, ಮಂತ್ಲಿ 5,000 ನಾವು ಸೇವ್ ಮಾಡಿದ್ರೆ ವರ್ಷಕ್ಕೆ ಎಷ್ಟಾಯಿತು ಅಂತ ನೀವೇನೇ ಕೌಂಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಇದನ್ನು ಆದಷ್ಟು ನೀವು ಬ್ಯಾಂಕ್ಗಳಲ್ಲಿ ಮತ್ತು ಫಂಡ್ ಇದು ಅಂದರೆ ಬ್ಯಾಂಕ್ಗಳಲ್ಲಿ ನೀವು ಈ ಅಮೌಂಟ್ನ ಇಡೋದ್ರ ಬದಲು ನೀವು ಆದಷ್ಟು ನೀವು ಒಂದು ಸೇವಿಂಗ್ ಅಕೌಂಟ್ನ ಮನೇಲೇ ಮಾಡ್ಕೊಳ್ಳೋದ್ರಿಂದ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಈ ಬಜೆಟಿಂಗ್ ಪ್ಲ್ಯಾನಿಂಗ್ ಅನ್ನೋದು ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ಸೇವಿಂಗ್ ಫ್ರೆಂಡ್ಸ್. ಈ ಸೇವಿಂಗ್ ಅಂತ ಅನ್ನೋದು ನಮ್ಮ ಜೀವನದಲ್ಲಿ ಒಂದು ತುಂಬಾ ಒಂದು ಇಂಪಾರ್ಟೆಂಟ್ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಸೇವಿಂಗ್ ಅಂತ ಅನ್ನೋದು ತುಂಬ ತುಂಬ ಪ್ರಮುಖ ಪಾತ್ರನ ವಹಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ನಾವು ಒಂದು ಎಕ್ಸಾಂಪಲ್ ಒಂದೀಗ ಒಂದು 30,000 ಸ್ಯಾಲ್ರಿ ತಗೋತಾ ಇದ್ದೀವಿ ಅಂತ ಅಂದರೆ 30,000ನೂ ಸಹ ತಗೊಬಂದು ನಾವು ಮನೆಗೆ ನಾವು ಸುಮ್ಮನಾಗಿ ವೇಸ್ಟಾಗಿ ಖರ್ಚು ಮಾಡಿ ನಾವು ಧರ್ಮ ಮಾಡಿ ದುಡ್ಡೆಲ್ಲ ಹಾಳು ಮಾಡೋದಲ್ಲ. ದುಡ್ಡನ್ನ ಹಾಳು ಮಾಡೋದು ತುಂಬಾ ಸುಲಭ ಫ್ರೆಂಡ್ಸ್. ಆದರೆ ಆದಷ್ಟು ನಾವು ಅದಕ್ಕೆ ಒಂದು ಕಡಿವಾಣ ಹಾಕಿ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ಸೇವಿಂಗ್ ಅಮೌಂಟ್ ಅನ್ನೋದು ನಮ್ಮ ಅಂದರೆ ಸೇವಿಂಗ್ ಅಮೌಂಟು ನಮ್ಮ ಜನಗಳಿಗೆ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈಗ ನಾವು ಒಂದು 20,000 ಸ್ಯಾಲ್ರಿ ತಗೋತಾ ಇದ್ದೀವಿ ಅಂತ ಹೇಳಿದ್ರೆ ಒಂದು 10,000 ಮನೆಗೆ ಯೂಸ್ ಮಾಡಿಕೊಂಡು ಇನ್ನೊಂದು 10,000ದಲ್ಲಿ ಒಂದು 5,000ನಾದ್ರು ಸಹ ನಾವು ಸೇವಿಂಗ್ ಮಾಡ್ಕೊಂಡು ಬರೋದ್ರಿಂದ ನಾವು ವರ್ಷಕ್ಕಾದರೂ ಆಗಿರಲಿ, ಇಲ್ಲ ಒಂದು 6 ತಿಂಗಳಾದರೂ ಆಗಿರಲಿ, ಒಂದು ದೊಡ್ಡ ಅಮೌಂಟೇ ನಾವು ನೋಡ್ಬೋದು ಅಂತ ಹೇಳ್ಬೋದು. ನೋಡಿ, ಸೇವಿಂಗ್ ಮಾಡಿಕೊಂಡು ಬಂದಂತಹ ಅಮೌಂಟನ್ನು ನಾವು ಬುದ್ಧಿವಂತಿಕೆಯಿಂದ ಬಳಸೋದ್ರಿಂದ ಅಂದರೆ ಮುಂದೆ ನಮಗೆ ಪ್ರಾಬ್ಲಮ್ ಬರೋದು ನಮಗೆ ಹೇಳಿ ಬರುತ್ತಾ? ಇಲ್ಲ ಅಲ್ವಾ? ನಮಗೆ ಮುಂದೆ ಬರುವಂತಹ ಪ್ರಾಬ್ಲಮ್ಗಳು ನಮಗೆ ಗೊತ್ತಿಲ್ಲದೇ ಬರುವಂತಹ ಪ್ರಾಬ್ಲಮ್ಗಳು. ಹಾಗಾಗಿ ಆದಷ್ಟು ನಾವು ಹಣನ ಸೇವಿಂಗ್ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ನಾವು ಮುಂದೆ ಒಂದಿನ ಫ್ಯೂಚರ್ಗೆ ಆಗುತ್ತೆ. ಮತ್ತು ಅಂದರೆ ನಮ್ಮ ಒಂದು ಜೀವನದಲ್ಲಿ ಏನೇ ಪ್ರಾಬ್ಲಮ್ ಬಂದರೂ, ಅಂದರೆ ನಮಗೆ ಮನಿ ಪ್ರಾಬ್ಲಮ್ ಬಂದರೆ, ಇಲ್ಲ ನಮಗೆ ಹೆಲ್ತ್ ಇಶ್ಯೂಸ್ ಆದರೆ, ಇಲ್ಲ ಬೇರೆ ಏನಾದರೂ ಒಂದು ಪ್ರಾಬ್ಲಮ್ ಬಂದರೆ ನಾವು ಬೇರೆಯವ್ರ ಹತ್ರ ಹೋಗಿ ನಾವು ಹಣನ ನಾವು ಸಾಲ ಅಂತ ತೆಗೆದುಕೊಳ್ಳೋದ್ರ ಬದಲು ನಾವು ಆದಷ್ಟು ನಾವು ನೋಡಿ ನಾವೇ ಒಂದು ಸೇವಿಂಗ್ ಮಾಡಿಕೊಂಡಂತಹ ಅಮೌಂಟ್ ಇದ್ದರೆ ನಮ್ಮ ಲೈಫಲ್ಲಿ ನಮ್ಮ ಜೀವನಕ್ಕೆ ಅದು ತುಂಬಾ ಯೂಸ್ ಆಗುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ಮತ್ತು ನೋಡಿ, ನಾವು ತಿಂಗಳಾಯಿತು ಅಂತ ಅಂದರೆ ಸ್ಯಾಲ್ರಿ ತಗೋತೀವಿ. ತಿಂಗಳಾದ ತಕ್ಷಣ ಸ್ಯಾಲ್ರಿ ತಗೊಂಡು ಬಂದಂಥ ಸ್ಯಾಲ್ರಿ ಅಮೌಂಟ್ ಎಲ್ಲವನ್ನು ಸಹ ನಾವು ಖರ್ಚು ಮಾಡ್ಕೊಂಡು ಬಂದುಬಿಟ್ರೆ ನಮಗೆ ತಿಂಗಳ ಅಂದರೆ ಖರ್ಚು ಮಾಡ್ಕೊಂಡು ಬಂದುಬಿಟ್ರೆ ನೆಕ್ಸ್ಟ್ ತಿಂಗಳು ಸ್ಯಾಲ್ರಿ ತಗೊಳ್ಳೋದ್ರ ಒಳಗೆ ಆಗಲೇ ನಾವು ಸಾಲ ಮಾಡ್ಕೊಬಿಟ್ಟಿರ್ತೀವಿ. ಆ ಥರ ಮಾಡೋದು ತುಂಬಾ ತಪ್ಪು ಅಂತ ಹೇಳ್ಬೋದು. ಅದ್ರ ಬದಲು ನಾವು ಸ್ಯಾಲ್ರಿ ತಗೊಂಡಂತಹ ಅಮೌಂಟ್ನ ಸ್ವಲ್ಪ ಯೂಸ್ ಮಾಡಿಕೊಂಡು ಇನ್ನು ಸ್ವಲ್ಪ ಅಮೌಂಟನ್ನ ನಾವು ಸೇವ್ ಮಾಡ್ಕೊಬರ್ಬೇಕಾಗುತ್ತೆ. ಅದು ಯಾವ ರೀತಿ ಅಂತ ಅಂದರೆ, ಸ್ಯಾಲ್ರಿ ಬಂದ ತಕ್ಷಣ ನಮ್ಮ ಒಂದು ಕೈಗೆ ಬಂದ ತಕ್ಷಣ ನಾವು ಇಷ್ಟು ಅಮೌಂಟನ್ನ ನಾವು ಇಷ್ಟೇ ಖರ್ಚು ಮಾಡಬೇಕು, ಇಷ್ಟನ್ನು ಇಷ್ಟೇ ಖರ್ಚು ಮಾಡಬೇಕು, ಇಷ್ಟನ್ನೇ ನಾವು ಸೇವಿಂಗ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ನಮ್ಮಲ್ಲಿರಬೇಕು ಅನ್ನೋ ಒಂದು ದೃಢ ನಿರ್ಧಾರ ನಮ್ಮಲ್ಲಿ ಮಾಡಿಕೊಂಡು ಆದಷ್ಟು ನಾವು ಖರ್ಚನ್ನ ಕಡಿಮೆ ಮಾಡಿಕೊಂಡು ಉಳಿದೆಲ್ಲ ಹಣನ ನಾವು ಸೇವ್ ಮಾಡ್ಕೊಂಡು ಬರಬೇಕಾಗುತ್ತೆ. ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ಅಂಶ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂತಂದರೆ ಸೇವಿಂಗ್ ಮಾಡೋದು ಎಲ್ಲರಿಗೂ ತುಂಬಾ ಇಷ್ಟ, ಆದರೆ ಈ ಸೇವಿಂಗ್ ಅಂತ ಮಾಡೋದು ತುಂಬ ಇಷ್ಟ, ಆದರೆ ಇದು ಮಾಡೋದು ಈ ಸೇವಿಂಗ್ ಅನ್ನೋದು ಪ್ರತಿಯೊಬ್ಬರಿಗೂ ಇಷ್ಟವಾದಂಥ ಪದ, ಆದರೆ ಇದನ್ನ ಮಾಡೋದು ತುಂಬ ತುಂಬಾ ಕಷ್ಟ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿ, ಸೇವಿಂಗಲ್ಲಿ ಫ್ರೆಂಡ್ಸ್ ಬರೀ ಸೇವಿಂಗ್ ಸೇವಿಂಗ್ ಅಂತ ಅಂದ್ಕೊಂಡು ನಾವು ಆದಷ್ಟು ಅಮೌಂಟನ್ನ ನಾವು ಇದಕ್ಕೆ ನಾವು ಹಾಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಅಂದರೆ ಆದಷ್ಟು ಮನಿನ ನಾವು ಸೇವ್ ಮಾಡ್ಕೊಳ್ಳೋಕ್ಕೆ ಬರಬೇಕಾಗುತ್ತೆ. ಯಾಕೆಂದರೆ ಈಗ ನಮಗೆ ಸ್ಯಾಲ್ರಿ ಬಂತು ಅಂತ ಹೇಳಿ ನಾವು ಹಣನ ದರ್ಬಾರಾಗಿ ಖರ್ಚು ಮಾಡೋದಲ್ಲ. ನಾವೇನಾರು ಈಗ ಮೊಬೈಲ್ ಎಕ್ಸಾಂಪಲ್ ಕೊಡ್ತೀನಿ ನೋಡಿ, ಈಗ ನಾವೇನಾರು ಮೊಬೈಲ್ ಯೂಸ್ ಮಾಡ್ತಾಯಿದ್ರೆ ನಮಗೆ ಐಫೋನ್ ಮೊಬೈಲೇ ಯೂಸ್ ಮಾಡಬೇಕು, ಇಲ್ಲ ನಮಗೆ ಏನಾದ್ರು ಒಂದು ವಸ್ತು ತೊಗೋಬೇಕು ಅಂತ ಆಸೆ ಅಂದರೆ ಈಗ ಯಾವ್ದಾದ್ರು ಒಂದು ವಸ್ತು ಇಲ್ಲ ಎಕ್ಸಾಂಪಲ್ ನೋಡಿ ಮೊಬೈಲೇ ಅಂದ್ಕೊಳ್ಳಿ. ಈಗ ಮೊಬೈಲ್ ನಮ್ಮ ಹತ್ರ ಇದೆ ಅಂತ ಅಂದರೆ ಅದನ್ನೇ ಆದಷ್ಟು ನಾವು ಯೂಸ್ ಮಾಡೋಕ್ಕೆ ಪ್ರಯತ್ನ ಪಡಬೇಕು. ಅದನ್ನು ಬಿಟ್ಟು ಈ ಮೊಬೈಲ್ ಚೆನ್ನಾಗಿದ್ರೂ ಸಹ ಈ ಮೊಬೈಲ್ ಬೇಡಪ್ಪ ಹಳೇದಾಯಿತು, ನಾನು ಹೊಸ ಮೊಬೈಲ್ ತೊಗೋತೀನಿ, ಐಫೋನೇ ತೊಗೋತೀನಿ ಅಂತೇಳಿ ಸುಮ್ಮನೆ ವೇಸ್ಟೇಜ್ ಆಗಿ ನಾವು ಹಣ ಖರ್ಚು ಮಾಡಿದ್ರೆ ಅದಕ್ಕೆ ಒಂದು ವ್ಯಾಲ್ಯೂ ಇರಲ್ಲ ಅಂತಲೇ ಹೇಳ್ಬೋದು. ಈಗ ನಮಗೆ ಮೊಬೈಲ್ ತೊಗೋಬೇಕು ಅಂತ ಹೇಳಿದ್ರೆ ಹೊಸ ಮೊಬೈಲೇ ತೊಗೋಬೇಕು ಅಂತ ಏನಿಲ್ಲ. ನಮಗೆ ಇಲ್ಲಿ ನಮ್ಮ ಹತ್ರ ಇರುವಂತಹ ಒಂದು ಹಳೆ ಮೊಬೈಲೇ ನಾವು ಚೆನ್ನಾಗಿಟ್ಕೊಂಡು ಯೂಸ್ ಮಾಡೋದ್ರಿಂದನೂ ಇದರ ಅಮೌಂಟ್ ನಾವು ಅಮೌಂಟ್ ಸೇವ್ ಮಾಡ್ಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ಬಂದು ಎಮರ್ಜೆನ್ಸಿ ಫಂಡ್. ನೋಡಿ, ಎಮರ್ಜೆನ್ಸಿ ಫಂಡ್ ಅಂತ ಹೇಳಿದ್ರೆ ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಬಂದು ಎಮರ್ಜೆನ್ಸಿ ಫಂಡ್. ಎಮರ್ಜೆನ್ಸಿ ಫಂಡ್ ಅಂತ ಹೇಳಿದ್ರೆ ಇದ್ರ ಹೆಸರೇ ಹೇಳಿದಂತೆ ಫ್ರೆಂಡ್ಸ್, ಇದು ಎಮರ್ಜೆನ್ಸಿ ಫಂಡ್ ಅಂದರೆ ನಮಗೆ ಆಪತ್ತಿನ ಕಾಲದಲ್ಲಿ ಸಹಾಯ ಮಾಡುವಂತಹ ಒಂದು ಡೆಡ್ ಅಮೌಂಟ್ ಅಂತಲೇ ನಾವು ಇದನ್ನ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈಗ ನಮಗೆ ನಮ್ಮ ಜೀವನದಲ್ಲಿ ಮುಂದೆ ಏನೇನು ನಡೆಯುತ್ತೋ, ಏನಾಗುತ್ತೋ, ಏನು ಬರುತ್ತೋ ಅಂತ ಅನ್ನೋದು ನಮಗೆ ಗೊತ್ತಿರಲ್ಲ. ಹಾಗಾಗಿ ಅಂದರೆ ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನಾನಿಲ್ಲಿ. ಈಗ ಮುಂದೆ ನಮಗೆ ಇವತ್ತು ನಾವಿಲ್ಲಿ ಒಂದು ಜಾಬ್ ಮಾಡ್ತಾ ಇರ್ತೀವಿ. ಈಗ ಇವತ್ತು ಜಾಬ್ ನಮಗಿರುತ್ತೆ, ಆದರೆ ನಾಳೆ ಇರುತ್ತೋ ಇರಲ್ವೋ ಅದು ನಮ್ಗೆ ಗೊತ್ತಿರುತ್ತಾ? ಈಗ ನಾಳೆ ಯಾವುದೇ ಒಂದು ಪ್ರಾಬ್ಲಮ್ ಬಂದ್ರೂ ನಮಗೆ ಗೊತ್ತಾಗುತ್ತಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ಹಾಗಾಗಿ ನಾವು ಮುಂದೆ ಬರುವಂಥದ್ದು ಕೆಲವೊಂದು ಘಟನೆಗಳಾಗಿರ್ಬೋದು, ಸನ್ನಿವೇಶ ಸಂದರ್ಭಗಳಾಗಿರ್ಬೋದು, ಯಾವುದೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ನಮಗೆ ಗೊತ್ತಿರಲ್ಲ ಅಲ್ವಾ? ಹಾಗಾಗಿ ಆದಷ್ಟು ನಾವು ಇವತ್ತು ಒಂದು 6 ತಿಂಗಳ ಮಟ್ಟಿಗೆ ನಾವು ಇವತ್ತು ನಾವು ಮಂತ್ಲಿ ಸ್ಯಾಲ್ರಿ ತಗೋತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು 6 ತಿಂಗಳ ಮಟ್ಟಿಗೆ ನಾವು ಒಂದು ಸೇವಿಂಗ್ ಅಂತ ಅಮೌಂಟನ್ನ ಮಾಡಿಕೊಂಡು ಹೋಗೋದ್ರಿಂದ ಆ 6 ತಿಂಗಳಲ್ಲಿ ನಮಗೆ ಅಂದರೆ ಇವತ್ತು ನಾವು ಸ್ಯಾಲ್ರಿ ತೊಗೊಳ್ತಾ ಒಂದು 6 ತಿಂಗಳ ಮಟ್ಟಿಗೆ ನಾವು ಸೇವಿಂಗ್ ಮಾಡ್ಕೋತಾ ಹೋಗ್ತಾ ಇರ್ತೀವಲ್ವ? ಆಗ ಸೇವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ತೀವಲ್ವ, ಆ ಸೇವಿಂಗ್ ಅಮೌಂಟು ಈಗ ಮುಂದೆ ಯಾವುದೇ ಪ್ರಾಬ್ಲಮ್ ಬಂದರೂ, ಇಲ್ಲ ಇವತ್ತು ನಮಗೆ ಜಾಬ್ ಇರುತ್ತೆ, ನಾಳೆ ಇರಲ್ಲ. ಈಗ ತಕ್ಷಣ ನಮಗೆ ಈಗ ಇವತ್ತೇನೋ ಜಾಬ್ ಇರುತ್ತೆ, ನಾಳೆ ಜಾಬ್ ಇರಲ್ಲ. ಆಗ ನಮಗೆ ಜಾಬ್ ಹೋದರೆ ಆಗ ನಮಗೆ ನಾವು ಮಾಡಿಕೊಂಡಂತಹ 6 ತಿಂಗಳು ಸೇವಿಂಗ್ ಅಮೌಂಟು ನಮ್ಮ ಹತ್ರ ಇರುತ್ತಲ್ವ, ಅದನ್ನ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ಸಲೀಸಾಗಿ ಜೀವನನ ಮಾಡ್ಬೋದು. ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಗಳು ನಮಗೆ ಆಗಲ್ಲ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈಗ ಆದಷ್ಟು ನಾವು ಈಗಿನ ಇದರಲ್ಲಿ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆಂದರೆ ನೆಕ್ಸ್ಟು ಮುಂದೆ ಬರುವಂತಹ ಫ್ಯೂಚರ್ ಬಗ್ಗೆ ನಾವು ಒಂದು ಪ್ಲ್ಯಾನಿಂಗ್ ಅಂತ ಮಾಡಿಕೊಂಡು ಫ್ಯೂಚರ್ ಬಗ್ಗೆ ನಾವು ಯೋಚನೆ ಮಾಡಿಕೊಂಡು ಆದಷ್ಟು ಅಮೌಂಟನ್ನ ಸೇವ್ ಮಾಡೋದ್ರಿಂದನೂ ನಾವು ಒಂದು ಯಾವುದೇ ಪ್ರಾಬ್ಲಮ್ ಬಂದರೆ ನಮಗೆ ಒಂದು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ನಮ್ಮ ಹತ್ರ ಹಣ ಇರುತ್ತಲ್ವ. ಹಾಗೂ ಅದರಲ್ಲೂ ಈಗಿನ ಜನ್ರೇಷನಲ್ಲಿ ಮುಂದೆ ನಡೆಯುವಂತಹ ಯಾವುದೇ ಒಂದು ಕಷ್ಟ ಸಂಕಷ್ಟಗಳು ಯಾವುದೇ ಒಂದು ಎದುರಾದ್ರೂ ನಮ್ಮ ಹತ್ರ ಅಮೌಂಟ್ ಇದೆ ಅಂತ ಹೇಳಿದ್ರೆ ನಾವು ಯಾವುದೇ ಒಂದು ಭಯ ಪಡುವಂತಹ ಅವಶ್ಯಕತೆ ಇರಲ್ಲ. ಹಾಗಾಗಿ ಆದಷ್ಟು ನಾವು ಅಮೌಂಟನ್ನ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈಗ ಮುಂದೆ ನಮಗೆ ಏನಾಗಿಬಿಟ್ಟಿರುತ್ತೆ ಅಂತ ಅಂದರೆ, ಇವತ್ತು ನಾವು ಜಾಬ್ ಮಾಡ್ತಾಯಿದ್ದೀವಿ, ಜಾಬ್ ಮಾಡಿಕೊಂಡು ಒಂದು ಸ್ವಲ್ಪ ದಿನದ ಮಟ್ಟಿಗೆ ಹಣನ ಸೇವ್ ಮಾಡ್ತಾಯಿದ್ದೀವಿ ಅಂತ ಅಂದಾಗ, ಈಗ ಮುಂದೆ ಏನಾದ್ರು ಪ್ರಾಬ್ಲಮ್ ಆದರೆ, ಅಂದರೆ ಏನಾದರೂ ಒಂದು ಈಗ ಎಕ್ಸಾಂಪಲ್ ಕೊಡ್ತೀನಿ ನೋಡಿ, ಈಗ ಕೊರೋನಾ ಅನ್ನೋ ಒಂದು ಬಂತು. ಆ ಕೊರೋನಾ ಬಂದಾಗ ಎಷ್ಟು ಜನ ಸಂಕಷ್ಟದಿಂದ ನರಳಿದ್ದಾರೆ ಅಂತಂದರೆ, ಆ ಕೊರೋನಾ ಬಂದು ಪ್ರತಿಯೊಬ್ರಿಗೂ ಊಟ ಮಾಡೋಕ್ಕೆ ಸರಿಯಾಗಿ ಊಟ ಇರಲಿಲ್ಲ, ಜೊತೆಗೆ ಕೆಲಸ ಮಾಡೋಕ್ಕೆ ಕೆಲಸ ಮಾಡಿ ನಾವು ದುಡಿತೀವಿ ಅಂತ ಅಂದರೆ ಕೆಲಸ ಇರಲಿಲ್ಲ. ಅಂಥ ಟೈಮ್ಗಳಲ್ಲಿ ಎಲ್ಲ ಮನೇಲಿರ್ತಾರಲ್ವ, ಅಂಥ ಟೈಮ್ಗಳಲ್ಲಿ ನಾವು ಈ ಸೇವಿಂಗ್ ಮಾಡ್ಕೊಂಡಂತಹ ಅಮೌಂಟ್ ನಮ್ಮ ಕೈಯಲ್ಲಿದ್ದರೆ ನಾಳೆ ದಿನ ನಾವು ಆರಾಮವಾಗಿ ನಾವು ಜೀವನ ಮಾಡೋಕ್ಕೆ ತುಂಬ ತುಂಬಾ ಹೆಲ್ಪ್ ಆಗುತ್ತೆ ಈ ಎಮರ್ಜೆನ್ಸಿ ಫಂಡ್ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಎಮರ್ಜೆನ್ಸಿ ಫಂಡನ್ನು ಸಹ ಇದು ತುಂಬ ತುಂಬಾ ನಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ಆದಂತಹ ಒಂದು ಫಂಡ್ ಅಂತಲೇ ನಾವಿಲ್ಲಿ ಹೇಳ್ಬೋದು. ಹಾಂ ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಬಂದು ನಾನಿಲ್ಲಿ ಸಾಲಗಳು ಅಂತ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸಾಲಗಳು ಅಂತಂದರೆ ಈಗ ನಮ್ಮನ್ನು ಈಗ ಈಗ ಸಾಮಾನ್ಯವಾಗಿ ಸಾಲ ಇಲ್ಲದೇ ಇರುವಂತಹ ವ್ಯಕ್ತಿಗಳು ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಈಗ ಪ್ರತಿಯೊಬ್ಬರಿಗೂ ಒಂದು ಸಣ್ಣ ಪುಟ್ಟದಾದಂತಹ ಸಾಲ ಅನ್ನೋದು ಇದ್ದೇ ಇರುತ್ತೆ. ಆದಷ್ಟು ನಾವು ಸಾಲನ ಕಡಿಮೆ ಮಾಡಿಕೊಂಡು ನಾವು ಒಂದು ಸೇವಿಂಗ್ ಅಮೌಂಟ್ನ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ನೋಡಿ, ಸಾಲಗಳು ಅಂತ ಹೇಳಿದ್ರೆ ಈಗ ನಾವು ನಮಗೆ ಈಗ ದೊಡ್ಡ ದೊಡ್ಡ ಸಾಲಗಳೆಲ್ಲ ಇರುತ್ತೆ, ಒಂದು ಚಿಕ್ಕ ಚಿಕ್ಕ ಸಾಲಗಳೆಲ್ಲ ಇರುತ್ತೆ. ಈಗ ದೊಡ್ಡ ದೊಡ್ಡ ಸಾಲಗಳು ಯಾವುದ್ಯಾವ್ದಿದೆ ಅಂತ ಹೇಳಿ ನಾವು ಸುಮ್ಮನೆ ನಾವು ಬಡ್ಡಿ ಕಟ್ಕೋತಾ ಹೋಗ್ತಾ ಇರ್ತೀವಿ. ದೊಡ್ಡ ದೊಡ್ಡ ಸಾಲಗಳಿಗೆ ದೊಡ್ಡ ದೊಡ್ಡ ಅಮೌಂಟನ್ನೇ ನಾವು ಬಡ್ಡಿ ಕಟ್ತಾ ಹೋಗ್ತಾ ಇರ್ತೀವಿ. ಆದರೂ ಸಹ ನಮಗೆ ಆ ಸಾಲ ಇರುವಂತಹ ಅಸಲು ಮಾತ್ರ ತೀರಲ್ಲ, ಬಡ್ಡಿನೇ ಕಟ್ಕೊಳ್ತಾ ಹೋದರೆ ಅಸಲು ಯಾವಾಗ ತೀರುತ್ತೆ ಹೇಳಿ? ಅಸಲು ತೀರಲ್ಲ ಅಲ್ವಾ? ಹಾಗಾಗಿ ಆದಷ್ಟು ನಾವು ಈ ಬಡ್ಡಿ ಕಟ್ಟುವಂತಹ ದೊಡ್ಡ ದೊಡ್ಡ ಅಮೌಂಟ್ ಸಾಲ ಇರುತ್ತಲ್ವ, ಅದನ್ನು ಫಸ್ಟು ನಾವು ಕ್ಲಿಯರ್ ಮಾಡ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ನಾವು ಚಿಕ್ಕ ಚಿಕ್ಕದೆಲ್ಲ ಫಸ್ಟು ಈಗ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಫಸ್ಟು ಚಿಕ್ಕ ಚಿಕ್ಕದನ್ನೆಲ್ಲ ಕ್ಲಿಯರ್ ಮಾಡ್ಕೋತಾರೆ. ಆ ಥರ ತಪ್ಪನ್ನ ಯಾರೂ ಮಾಡೋಕ್ಕೋಗ್ಬೇಡಿ. ಯಾಕೆ ಅಂದರೆ ನಿಮಗೆ ದೊಡ್ಡ ಸಾಲ ಇದೆ ಅಂತ ಹೇಳಿದ್ರೆ ಆದಷ್ಟು ನೀವು ದೊಡ್ಡದಾಗಿ ಇರುವಂತಹ ಬಡ್ಡಿ ಸಾಲನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ನೋಡಿ. ಯಾಕೆಂದರೆ ಆ ದೊಡ್ಡದಾದಂತಹ ಬಡ್ಡಿ ಸಾಲನ ಕ್ಲಿಯರ್ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ತುಂಬಾ ಯೂಸ್ ಆಗುತ್ತೆ ಅಂತ, ತುಂಬ ತುಂಬಾ ಒಂದು ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಈಗ ನಾವು ಇರಪ್ಪ ನಮಗೆ ದೊಡ್ಡದೊಂದು ಸಾಲ ಇದೆ, ಅದು ಬಡ್ಡಿ ಬೆಳ್ಕೊತಾ ಹೋಗ್ತಾ ಇದೆ, ಫಸ್ಟು ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾವು ಮಾಡ್ಕೋಬೇಕು. ಅಕಸ್ಮಾತ್ ನಾವು ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದು ಬಡ್ಡಿ ಬೆಳ್ಕೊತಾ ಬೆಳ್ಕೊತಾನೆ ಹೋಗುತ್ತೆ. ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂತಂದರೆ ಸುಮ್ಮನೆ ಡಬಲ್ ಅಲ್ಲ ತ್ರಿಬಲ್ ಬಡ್ಡಿ ಕಟ್ಟುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ. ಹಾಗಾಗಿ ಆದಷ್ಟು ದೊಡ್ಡ ದೊಡ್ಡ ಸಾಲ ಇರುವಂಥದ್ದನ್ನ ಮೊದಲು ಕ್ಲಿಯರ್ ಮಾಡಿಕೊಂಡು ನಂತರ ನೀವು ಸಣ್ಣ ಪುಟ್ಟ ಸಾಲನ ನೀವು ಕ್ಲಿಯರ್ ಮಾಡ್ಕೊಳ್ಳೋದ್ರಿಂದ ಸಾಲದ ಹೊರೆಯಿಂದ ಆದಷ್ಟು ಮುಕ್ತರಾಗ್ಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ಹೂಡಿಕೆ. ನಾವು ಆದಷ್ಟು ಈ ಹೂಡಿಕೆ ನೋಡಿ, ನೆಕ್ಸ್ಟ್ ಬಂದು ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಬಂದು ಹೂಡಿಕೆ. ಈಗ ಫಿಫ್ತಲ್ಲಿ ಅಂದರೆ ಐದನೇದರಲ್ಲಿ ನಾನಿಲ್ಲಿ ಹೂಡಿಕೆ ಅಂತ ನಿಮಗೆ ಮೆನ್ಷನ್ ಮಾಡಿದ್ದೀನಿ. ನಾನು ಏನಕ್ಕೆ ಹೂಡಿಕೆ ಅಂತ ಮೆನ್ಷನ್ ಮಾಡಿದ್ದೀನಿ ಅಂತಂದರೆ, ಈಗ ನಿಮ್ಮ ಹತ್ರ ಒಂದು ಸ್ವಲ್ಪ ಸೇವಿಂಗ್ ಮಾಡಿದಂತಹ ಅಮೌಂಟ್ ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ಅದನ್ನ ಆದಷ್ಟು ನೀವು ಕೆಲವೊಂದು ಇದಕ್ಕೆ ಇನ್ವೆಸ್ಟ್ ಮಾಡಿ ಲಾಭ ಬರೋದಕ್ಕೆ ನೀವು ಲಾಭ ಮಾಡ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಪಡಿ. ಹೀಗೆ ಹೂಡಿಕೆ ಅಂತಂದರೆ ಈಗ ನಾವು ಬರೀ ಸೇವಿಂಗ್ ಮಾಡ್ಕೊಂಡು ಹೋದರೆ ನಮಗೆ ಏನು ಯೂಸ್ ಆಗಲ್ಲ. ನಾವು ಸೇವ್ ಮಾಡಿದಂತಹ ಹಣನ ನಾವು ಆದಷ್ಟು ಕೆಲವೊಂದು ಕಡೆ ನಾವು ಇನ್ವೆಸ್ಟ್ ಮಾಡೋದ್ರಿಂದ ನಾವು ತುಂಬ ಒಂದು ಒಳ್ಳೆಯ ಒಂದು ಅಮೌಂಟೇ ನೋಡ್ಬೋದು ಅಂತಲೇ ಹೇಳ್ಬೋದು. ಈಗ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈಗ ಎಕ್ಸಾಂಪಲ್ಗೆ ನಾವು ಆದಷ್ಟು ಈಗ ಸೇವ್ ಮಾಡಿದಂತಹ ಅಮೌಂಟ್ಗಳನ್ನ ನಾವು ತಗೊಂಡೋಗಿ ನಾವು RD ಕಟ್ಟೋದಾಗಿರ್ಬೋದು, ಇಲ್ಲ ಬ್ಯಾಂಕ್ಗಳಲ್ಲಿ ಸೇವ್ ಮಾಡಿದಾಗಿರ್ಬೋದು. ಈ ರೀತಿ ಮಾಡೋದ್ರಿಂದ ಅಲ್ಲಿ ನಮಗೆ ಬರೀ 2, 3, 4% ಬಡ್ಡಿ ಮಾತ್ರ ಸಿಗುತ್ತೆ. ಅದ್ರ ಬದಲು ನೀವು ಆ ರೀತಿ ನೀವು ಅಲ್ಲಿ ಅಮೌಂಟನ್ನ ನೀವು ಸೇವ್ ಮಾಡೋದ್ರ ಬದಲು ನೀವು ಸೇವ್ ಮಾಡಿರ್ತೀರಲ್ಲ ಆ ಅಮೌಂಟನ್ನ ತಗೊಬಂದು ನೀವು ಈಗ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಇಲ್ಲ ಚಿನ್ನ ಖರೀದಿ, ಚಿನ್ನ ತೆಗೆದುಕೊಳ್ಳೋದಾಗಿರ್ಬೋದು, ಇಲ್ಲ ಮಾರುಕಟ್ಟೆಯಲ್ಲಿ ಬಿಸ್ನೆಸ್ ಮಾಡ್ತಾಯಿರ್ತಾರೆ ನೋಡಿ, ಸಣ್ಣ ಪುಟ್ಟ ವ್ಯಾಪಾರಗಳನ್ನೆಲ್ಲ ಮಾಡ್ತಾಯಿರ್ತಾರೆ, ಅವ್ರುಗಳಿಗೆ ಕೊಡೋದ್ರಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಬಿಸ್ನೆಸ್ಗೆ ಹಾಕೋದ್ರಾಗಿರ್ಬೋದು. ಅಂದರೆ ಆದಷ್ಟು ನಾವು ದುಡ್ಡನ್ನ ಹಾಕಿದ್ಮೇಲೆ ಅದರಲ್ಲಿ ನಮಗೆ ಡಬ್ಬಲ್ ಬರುವುದಕ್ಕೆ ಹಣ ಡಬ್ಬಲ್ ಬರಬೇಕು, ಆ ರೀತಿ ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಈ ರೀತಿ ನಾವು ಇನ್ವೆಸ್ಟ್ ಮಾಡುವಂತಹ ಕೆಲವೊಂದು ಅಂದರೆ ಕೆಲವೊಂದು ಕಡೆ ನಾವು ಅಮೌಂಟನ್ನ ನಾವು ಇಲ್ಲಿ ನಮ್ಮ ಅಮೌಂಟನ್ನ ಹಾಕಬೇಕಾಗುತ್ತೆ. ಈ ರೀತಿ ನೀವು ಅಮೌಂಟನ್ನ ಸೇವ್ ಮಾಡಿರ್ತೀರಲ್ವ, ಆ ಅಮೌಂಟನ್ನ ಹಾಕೋದ್ರಿಂದ ನಿಮಗೆ ಡಬ್ಬಲ್ ಅಮೌಂಟು ಬರುತ್ತೆ. ಜೊತೆಗೆ ಫ್ರೆಂಡ್ಸ್, ಅಕಸ್ಮಾತ್ ಏನಾದರೂ ನಾವು ಸಿಟೀಲಿದ್ದೀವಪ್ಪ, ನಮಗೆ ಹಳ್ಳೀಲಿ ನಮ್ಮ ಊರಿನಲ್ಲಿ ನಮಗೆ ಹೊಲ ಗದ್ದೆಗಳಿದೆ ಅಂತ ಹೇಳಿದ್ರೆ ಆದಷ್ಟು ನೀವು ಅದ್ರ ಮೇಲೇ ಅಮೌಂಟ್ ಹಾಕ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಆದಷ್ಟು ನೀವು ಆ ಹಳ್ಳೀಲಿ ಜಮೀನಿದೆ ಇಲ್ಲ ಗದ್ದೆ ಇದೆ ಅಂತ ಹೇಳಿದ್ರೆ ಅಲ್ಲಿ ನೀವು ಆ ಅಂತಹ ಒಂದು ಸ್ಥಳಗಳನ್ನ ನೀವು ಮಾರಕ್ಕೆ ಹೋಗಬೇಡಿ. ಯಾಕೆ ಅಂತೇಳಿದ್ರೆ ಅದ್ರ ಮೇಲೆ ನೀವು ಇನ್ವೆಸ್ಟ್ ಮಾಡೋದ್ರಿಂದ ಆದಷ್ಟು ಒಂದು ಒಳ್ಳೆಯ ಲಾಭನೇ ನೀವು ಪಡಿಬೋದು ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಆದಷ್ಟು ಈ ಹೂಡಿಕೆ ಮಾಡಿದಂತಹ ಅಮೌಂಟನ್ನ ಮುಂದೆ ಫ್ಯೂಚರ್ಗೆ ನಿಮಗೆ ಸ್ವಲ್ಪ ಯೋಚನೆ ಅಂದರೆ ಸ್ವಲ್ಪ ಕುತ್ಕೊಂಡು ನೀವು ಯೋಚನೆ ಮಾಡಿ, ದಿಢೀರಂತ ಯಾವ ನಿರ್ಧಾರನೂ ತೆಗೆದುಕೊಳ್ದೇ ಸ್ವಲ್ಪ ಯೋಚನೆ ಮಾಡಿ. ಯಾವ ಒಂದು ಅಂದರೆ ಈಗ ನಾನು ಹೇಳಿದಂತಹ ಈಗ ಇದು ಚಿನ್ನ ಖರೀದಿ ಮಾಡೋದ್ರದ್ದಾಗಿರ್ಬೋದು, ಇಲ್ಲ ನಾನು ಹೇಳಿದಂತಹ ಈಗ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳಾಗಿರ್ಬೋದು, ಇಲ್ಲ ಇನ್ನೊಬ್ಬರಿಗೆ ಒಂದು ಫಂಡ್ ರೀತಿಯಲ್ಲಿ ಅಮೌಂಟ್ ಕೊಡ್ತಿದ್ದೀವಿ, ನಾವು ಹೂಡಿಕೆ ಮಾಡಿಕೊಂಡಂತಹ ಅಮೌಂಟನ್ನ ಕೊಡ್ತಾಯಿದ್ದೀವಿ ಅನ್ನೋದು ರೀತಿ ಆಗಿರ್ಬೋದು, ಇಲ್ಲ ಮಾರುಕಟ್ಟೆಯಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತಾರಲ್ಲ ಅವರು ಕೊಡ್ತಾಯಿದ್ದೀವಿ ಸಾಲನ ಅಂತ ಅನ್ನೋದು ಆಗಿರ್ಬೋದು. ಈ ರೀತಿ ಎಲ್ಲ ಇಷ್ಟು ಒಂದು ಮೆಥಡಲ್ಲಿ ಇದೆಯಲ್ವಾ, ಈ ಇಷ್ಟು ಒಂದು ಮೆಥಡಲ್ಲೂ ನೀವು ಒಂದಕ್ಕೆ ಮಾತ್ರ ನೀವು ಅಮೌಂಟ್ ಹಾಕಕ್ಕೆ ಹೋಗಬೇಡಿ. ಯಾಕೆ ಅಂತೇಳಿದ್ರೆ ಒಂದಕ್ಕೆ ಅಮೌಂಟ್ ಹಾಕಿದ್ರೆ ನೀವು ಲಾಸ್ ಮಾಡಿಕೊಂಡ್ರು ನಿಮ್ಮ ಲಾಸ್ ಮಾಡ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ನಿಮ್ಗೆ ಲಾಸ್ ಆಯಿತು ಅಂದರೆ ನಿಮ್ಮ ಅಮೌಂಟನ್ನ ನೀವು ಕಳ್ಕೊತೀರ. ಅದ್ರ ಬದಲು ಈಗ ಒಂದು ನಾನು 4 ಸ್ಟೆಪ್ ಹೇಳಿದೆ ಅಲ್ವ ನಿಮಗೆ, ಈ 4 ಸ್ಟೆಪ್ಗಳಿಗೂ ಸಹ ನೀವು ಅಮೌಂಟನ್ನ ನೀವು ಅಂದರೆ 4 ಸ್ಟೆಪ್ಪು ಅಂತ ಹೇಳಿದ್ನಲ್ಲ, ಆ 4ಕ್ಕೂ ಸಹ ಸ್ವಲ್ಪ ಸ್ವಲ್ಪ ಅಮೌಂಟನ್ನ ನೀವು ಹೂಡಿಕೆ ಮಾಡೋದ್ರಿಂದ ನೀವು ಒಂದು ಒಳ್ಳೆಯ ದೊಡ್ಡ ಅಮೌಂಟೇ ನೀವು ನೋಡ್ಬೋದು ಅಂತ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ನೋಡಿ, ಹೆಲ್ತ್ ಟರ್ಮ್ ಇನ್ಸೂರೆನ್ಸ್ ಅಂತ ಹೇಳಿದೆ. ಹಾಂ ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಆರನೇ ಟಿಪ್ ಬಂದು ಹೆಲ್ತ್ ಟರ್ಮ್ ಇನ್ಸೂರೆನ್ಸ್ ಅಂತ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹೆಲ್ತ್ ಟರ್ಮ್ ಇನ್ಸೂರೆನ್ಸ್ ಅಂತ ಏನಂತ ಹೇಳಿದ್ರೆ, ಈಗ ಒಬ್ಬ ವ್ಯಕ್ತಿ ಅಂದರೆ ಈಗ ನಮ್ಮ ಮನೆಯಲ್ಲಿ ಈಗ ಮನೆ ಯಜಮಾನ ದುಡಿತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಮನೆ ಯಜಮಾನ ದುಡಿತಾ ಇದ್ದಾರೆ ಅಂತಂದರೆ ಈಗ ಮುಂದೆ ಯಾರಿಗೆ ಏನಾಗುತ್ತೋ ಇಲ್ಲ ಏನು ಪ್ರಾಬ್ಲಮ್ ಬರುತ್ತೋ ಅನ್ನೋದು ಯಾರಿಗೂ ಗೊತ್ತಿರಲ್ಲ ಅಲ್ವಾ. ಅಂದರೆ ಎಲ್ಲರೂ ಚೆನ್ನಾಗಿರಲಿ, ಯಾರಿಗೂ ಏನೂ ಆಗೋದು ಬೇಡ. ಆದರೆ ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು ಇಲ್ಲಿ, ಯಾರಿಗೆ ಏನಾಗುತ್ತೋ ಏನು ಬರುತ್ತೋ ಅಂತ ನಮಗೆ ಮುಂದೆ ಬರುವಂತಹ ಸಮಸ್ಯೆಗಳಾಗಿರ್ಬೋದು, ಮುಂದೆ ಬರುವಂತಹ ಯಾವುದೇ ಒಂದು ಕಾಯಿಲೆ ಆಗಿರ್ಬೋದು, ಮುಂದೆ ಬರುವಂತಹ ಯಾವುದೇ ಒಂದು ವೈಯಕ್ತಿಕ ಸಮಸ್ಯೆ ಆಗಿರ್ಬೋದು, ಯಾವುದು ಬರುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಆದಷ್ಟು ಹಾಗೆ ಆ ಥರ ಆದಾಗ ಈಗ ಮನೆ ನಡೆಸ್ತಾ ಇರುವಂತಹ ಮನೆ ಯಜಮಾನಿಗೆ ಏನಾದರೂ ಒಂದು ಹೆಚ್ಚು ಕಡಿಮೆ ಆಯಿತು ಅಂತ ಅಂದಾಗ ಏನಾದ್ರು ಒಂದು ಹೆಚ್ಚು ಕಡಿಮೆ ಆಯಿತು ಅಂತ ಅಂದಾಗ ನಾವಿಲ್ಲಿ ಹೆಲ್ತ್ ಇನ್ಸುರೆನ್ಸ್ನ ಮಾಡ್ಕೊಳ್ಳೋದು ತುಂಬಾ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಈಗ ಮನೆ ಯಜಮಾನನಿಗೆ ಏನಾದರೂ ಆಯಿತು ಅಂತ ಹೇಳಿದ್ರೆ ನಾವು ಹೂಡಿಕೆ ಮಾಡಿರ್ತೀವಲ್ಲ ಅಮೌಂಟು, ಆ ಅಮೌಂಟು ನಾವು ಆದಷ್ಟು ನಾವು ಯೂಸ್ ಮಾಡ್ಕೋಬೋದು. ಅಂದರೆ ಹೆಲ್ತ್ ಟರ್ಮ್ ಇನ್ಸುರೆನ್ಸ್ ಅಂತಂದರೆ ನಾವು ಈಗ ಆ ಮನುಷ್ಯನಿಗೆ, ಅಂದರೆ ಮನೆಯ ಯಜಮಾನನಿಗೆ ಏನಾದರೂ ಆಯಿತು ಅಂತಂದರೆ ನಾವು ಇನ್ಸುರೆನ್ಸ್ ಅಂತ ಮಾಡಿಸಿರ್ತೀವಲ್ವ, ಆ ಇನ್ಸುರೆನ್ಸು ಅಮೌಂಟು ಆ ಫ್ಯಾಮಿಲಿಯವ್ರಿಗೆ ತುಂಬ ತುಂಬಾ ಹೆಲ್ಪ್ ಆಗುತ್ತೆ. ಅವ್ರಿಗೆ ಕಷ್ಟ ಕಾಲದಲ್ಲಿ ಆ ಒಬ್ಬ ವ್ಯಕ್ತಿ ಹೋದಾಗ ಅವರ ಮನೆಯ ಪರಿಸ್ಥಿತಿ ಕಣ್ಣೀರಿನಲ್ಲಿರುತ್ತಲ್ವ, ಆ ಒಂದು ಕಣ್ಣೀರಿನ ಜೊತೆಗೆ ಆರ್ಥಿಕ ಸಮಸ್ಯೆನೂ ಸಹ ಈ ಅಮೌಂಟು ಅವರಿಗೆ ಹೋಗಿ ಸೇರೋದ್ರಿಂದ ಆರ್ಥಿಕ ಸಮಸ್ಯೆಯೂ ಸಹ ಬಗೆಹರಿದು ಆದಷ್ಟು ಅವರು ಒಂದು ನೆಮ್ಮದಿಯಾದಂತಹ ಒಂದು ಜೀವನವನ್ನು ನಡೆಸೋಕ್ಕೆ ತುಂಬಾ ಇದು ಹೆಲ್ಪ್ ಮಾಡುತ್ತೆ. ಈ ಟರ್ಮ್ ಇನ್ಸುರೆನ್ಸು ತುಂಬ ಒಂದು ಹೆಲ್ಪ್ ಮಾಡುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ, ಹೆಲ್ತ್ ಟರ್ಮ್ ಇನ್ಸುರೆನ್ಸು ಅಂದರೆ ಈಗ ಮೆಡಿಕಲ್ ಇನ್ಸುರೆನ್ಸ್ ಅಂತ ಹೇಳ್ತೀವಿ. ಈಗ ನಾವು ಮೆಡಿಕಲ್ ಇನ್ಸುರೆನ್ಸ್ಗಳನ್ನ ನಾವು ಮಾಡಿಸ್ಕೊಳ್ಳೋದ್ರಿಂದ ಈಗ ನಮಗೆ ಏನಾದರೂ ಕಾಯಿಲೆಗಳಾಗಿರ್ಬೋದು, ಇಲ್ಲ ಏನಾದರೂ ಒಂದು ಅಂದರೆ ಆರೋಗ್ಯದ ಸಮಸ್ಯೆ ಏನಾದರೂ ಬಂದಾಗ ಆದಷ್ಟು ನಾವು ಈ ಹೆಲ್ತ್ ಇನ್ಸುರೆನ್ಸ್ನ ಮಾಡಿಸ್ಕೊಂಡಿದ್ರೆ ಈಗ 1 ಲಕ್ಷ ಖರ್ಚಾಗುವಂತಹ ಜಾಗದಲ್ಲಿ ನಾವು ಈ ಹೆಲ್ತ್ ಇನ್ಸುರೆನ್ಸ್ ಮಾಡಿಸಿದ್ರೆ ಮಾತ್ರ ಒಂದು 50,000 ಖರ್ಚಾಗುವಂತಹ ಚಾನ್ಸಸ್ಸು ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಅಕಸ್ಮಾತ್ ನಾವೇನಾದ್ರು ಹೆಲ್ತ್ ಇನ್ಸುರೆನ್ಸ್ನ ನಾವು ಮಾಡಿಸಿಲ್ಲ ಅಂತ ಏನಾದರೂ ಹೇಳಿದ್ರೆ ನಾವು ಫುಲ್ ಅಮೌಂಟ್ನ ಕಟ್ಟಿ ನಾವು ನಮಗೆ ಏನೇ ಪ್ರಾಬ್ಲಮ್ ಬಂದಿದ್ದರು, ಅಂದರೆ ಏನೇ ಕಾಯಿಲೆಗಳಿದ್ರೂ ಸಹ ಅದನ್ನ ನಾವು ವಾಸಿ ಮಾಡ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನಾವಿಲ್ಲಿ ಹೆಲ್ತ್ ಇನ್ಸುರೆನ್ಸ್ಗಳನ್ನ ಮಾಡಿಸೋದ್ರಿಂದ ದೊಡ್ಡ ಅಮೌಂಟು ನಮಗೆ ಇಲ್ಲಿ ದೊಡ್ಡ ಅಮೌಂಟಲ್ಲೇ ನಾವು ದೊಡ್ಡ ಅಮೌಂಟನ್ನ ಕಳ್ಕೊಳ್ಳುವಂತಹ ಚಾನ್ಸಸ್ಸು ಕಡಿಮೆ ಇರುತ್ತೆ. ಆದಷ್ಟು ಸಣ್ಣ ಅಮೌಂಟಲ್ಲೇ ನಮ್ಮ ಒಂದು ಆರೋಗ್ಯದ ಸಮಸ್ಯೆಯನ್ನು ನಾವಿಲ್ಲಿ ಬಗೆಹರಿಸ್ಕೋಬೋದು ಅಂತ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಹೆಲ್ತ್ ಟರ್ಮ್ ಇನ್ಸುರೆನ್ಸು ತುಂಬಾ ಮುಖ್ಯ ಅಂತ ನಾವಿಲ್ಲಿ ಹೇಳ್ಬೋದು. ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಬಂದಿಲ್ಲಿ ನಾನು ಲಾಸ್ಟ್ ಟಿಪ್ಪಲ್ಲಿ ಕ್ರೆಡಿಟ್ ಕಾರ್ಡ್ ಬಳಕೆಗೆ ಲಗಾಮು. ಅಂದರೆ ಕ್ರೆಡಿಟ್ ಕಾರ್ಡನ್ನ ನಾವು ಹೆಚ್ಚಾಗಿ ಬಳಸೋಕೆ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ನಮಗೆ ಈಗ ನಮ್ಮ ಕೈಯಲ್ಲಿ ಅಮೌಂಟ್ ಇದೆ ಅಂತ ಹೇಳಿದ್ರೆ ನಾವು ಅಮೌಂಟ್ನ ಆದಷ್ಟು ನಾವಿಲ್ಲಿ ಬಳಸೋದ್ರಿಂದ ನಮಗೆ ಬ್ಯಾಂಕಿಂದ ಕಟ್ಟಾಗುವಂತಹ ಅಮೌಂಟ್ಗಳು ಕಡಿಮೆ ಇರುತ್ತೆ. ಯಾಕೆಂತಂದರೆ ಈಗ ನಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಇದೆಯಪ್ಪ, ನಮಗೆ ಬೇಕಾದಾಗ ದುಡ್ಡು ತೊಗೋತೀವಿ, ಬೇಡದೆ ಹೋದಾಗ ನಾವು ಬೇಕಾದಾಗ ದುಡ್ಡು ತೊಗೊಂಡು ಬೇಡದೆ ಹೋದಾಗ ನಾವು ಇಟ್ಕೋತೀವಿ ಅಂತೇಳಿ ಜಾಸ್ತಿ ನೀವು ಕ್ರೆಡಿಟ್ ಕಾರ್ಡನ್ನೇ ನೀವು ಯೂಸ್ ಮಾಡಿಕೊಂಡು ಪ್ರತಿಯೊಂದಕ್ಕೂ, ಅಂದರೆ ಈಗ ಒಂದು 50 ರುಪಿ 100 ರುಪಿ ಪ್ರತಿಯೊಂದಕ್ಕೂ ನೀವು ಕ್ರೆಡಿಟ್ ಕಾರ್ಡ್ಗಳನ್ನೇ ನೀವು ಯೂಸ್ ಮಾಡ್ಕೊಂಡು ಹೋಗೋದ್ರಿಂದ ಸುಮ್ಮನೆ ಸುಮ್ಮನೆ ನೀವು ಬ್ಯಾಂಕಿಗೆ ನಿಮಗೆ ಸುಮ್ಮನೆ ಸುಮ್ಮನೆ ನಿಮಗೆ ನಿಮ್ಮ ಅಕೌಂಟಿಂದನೇ ಅಮೌಂಟು ಖರ್ಚಾಗೋ ಚಾನ್ಸಸ್ಸೇ ಇದರಲ್ಲಿ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನಾವು ಕ್ರೆಡಿಟ್ ಕಾರ್ಡು ಇಂಥದನ್ನೆಲ್ಲ ನಾವು ಯೂಸ್ ಮಾಡೋದ್ರ ಬದಲು ನಾವು ಆದಷ್ಟು ನಾವು ಕ್ಯಾಶ್ನೇ ಯೂಸ್ ಮಾಡೋದ್ರಿಂದ ಒಂದು ನಾವು ಬ್ಯಾಂಕಿಗೆ ಕಟ್ಟುವಂತಹ ಅಮೌಂಟು ಆದಷ್ಟು ಅದನ್ನು ತಡೆಯಬಹುದು, ಅದನ್ನ ನಾವು ಉಳಿಸ್ಕೋಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು. ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ಕ್ರೆಡಿಟ್ ಕಾರ್ಡನ್ನ ನಾವು ಯೂಸ್ ಮಾಡ್ತಾಯಿದ್ದೀವಿ ಅಂತಂದರೆ ಈಗ ಜಾಸ್ತಿ ಕ್ರೆಡಿಟ್ ಕಾರ್ಡ್ಗಳೇ ಯೂಸ್ ಆಗ್ತಾ ಇರೋದು. ಹಾಗಂತೇಳಿ ನಾವು ಪ್ರತಿ ಸಲನೂ ನಾವು 50 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ಈ ರೀತಿ ಪ್ರತಿಯೊಂದಕ್ಕೂ ನಾವು ಕ್ರೆಡಿಟ್ ಕಾರ್ಡ್ಗಳನ್ನೇ ಯೂಸ್ ಮಾಡ್ಕೊಂಡು ಹೋದರೆ ನಮಗೆ ಆದಷ್ಟು ಅದರಲ್ಲಿ ಬ್ಯಾಂಕ್ ಚಾರ್ಜಸ್ಸು ನಮಗೆ ಅದರಲ್ಲಿ ಕಟ್ಟಾಗ್ಬಿಡುತ್ತೆ. ಯಾಕೆಂದರೆ ನಾವು ಇಲ್ಲಿ ಕ್ರೆಡಿಟ್ ಕಾರ್ಡ್ಗಳನ್ನ ಯೂಸ್ ಮಾಡಿರ್ತೀವಲ್ವ, ಹಾಗಾಗಿ ನಾವು ಇಲ್ಲಿ ನಮಗೆ ಬ್ಯಾಂಕ್ ಚಾರ್ಜಸ್ಸು ಕಟ್ಟಾಗಬಾರ್ದು, ಬ್ಯಾಂಕಲ್ಲಿ ನಮ್ಮ ಚಾರ್ಜು ಕಟ್ಟಾಗಬಾರ್ದು ಅಂತಂದರೆ ನಾವು ಆದಷ್ಟು ನಾವು ಕ್ರೆಡಿಟ್ ಕಾರ್ಡ್ ಬಳಕೆನ ಕಡಿಮೆ ಮಾಡಿಕೊಂಡು ಆದಷ್ಟು ನಾವು ಕ್ಯಾಶ್ಗಳನ್ನ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಇದರಿಂದನೂ ಸಹ ಹೋಗ್ತಾ ಇರುವಂತಹ ನಮ್ಮ ಚಾರ್ಜಸ್ಸು ಅಂದರೆ ಬ್ಯಾಂಕ್ ಚಾರ್ಜಸ್ಸು ನಾವು ಇಲ್ಲಿ ಉಳಿಸ್ಕೋಬೋದು ಅಂತ ನಾನಿಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಆದಷ್ಟು ನಾವು ಹ್ಯಾಂಡ್ ಕ್ಯಾಶ್ನೇ ಯೂಸ್ ಮಾಡೋದ್ರಿಂದ ಇದರಿಂದನೂ ಸಹ ಅಮೌಂಟನ್ನ ನಾವು ಇಲ್ಲಿ ಕಳೆದುಕೊಳ್ಳುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ. ಹಾಗಾಗಿ ಆದಷ್ಟು ನೀವು ಕ್ರೆಡಿಟ್ ಕಾರ್ಡ್ಗಳಾಗಿರ್ಬೋದು, ಡೆಬಿಟ್ ಕಾರ್ಡ್ಗಳಾಗಿರ್ಬೋದು, ಹಿಂಗೆ ಈ ಥರ ಕಾರ್ಡ್ಗಳನ್ನೆಲ್ಲ ಯೂಸ್ ಮಾಡೋದ್ರ ಬದಲು ಆದಷ್ಟು ಕ್ಯಾಶ್ಗಳನ್ನೇ ಹ್ಯಾಂಡ್ ಕ್ಯಾಶ್ನೇ ಯೂಸ್ ಮಾಡಿ ಅಂತ ನಾನು ಇಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಇಷ್ಟು ಅಂದರೆ ಈ 7 ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿಕೊಂಡು ಬರೋದ್ರಿಂದ ಹಣನ ಉಳಿಸೋದಕ್ಕೆ ಕೆಲವೊಂದು ತುಂಬ ತುಂಬಾ ಇಂಪಾರ್ಟೆಂಟ್ ಆದಂತಹ ಈ ಇಷ್ಟನ್ನು ಕೆಲವೊಂದು ಟಿಪ್ಸ್ಗಳು ಅಂತಲೇ ನಾವು ಹೇಳ್ಬೋದು. ಸುಮ್ಮನೆ ನಾವು ನಮ್ಮ ಹತ್ರ ಹಣ ಇದೆ ಅಂತ ಹೇಳಿ ಇವತ್ತೇನೋ ನಾವು ದರ್ಬಾರಾಗಿ ಖರ್ಚು ಮಾಡ್ಕೊಬರ್ತೀವಿ, ಆದರೆ ನಾಳೆ ಮುಂದೊಂದು ದಿನ ಅಂದರೆ ಫ್ಯೂಚರ್ಗೆ ನಾವು ಫಸ್ಟು ನಾವು ಇವತ್ತಿನ ಬಗ್ಗೆ ಯೋಚನೆ ಮಾಡ್ದೇನೆ ಆದಷ್ಟು ನಾವು ಸ್ವಲ್ಪ ಫ್ಯೂಚರ್ ಬಗ್ಗೆನೂ ಯೋಚನೆ ಮಾಡಬೇಕಲ್ವಾ. ಹಾಗಾಗಿ ಆದಷ್ಟು ನಾವು ಇವತ್ತನ್ನು ನಾವು ಬಿಟ್ಟು ಫ್ಯೂಚರ್ ಬಗ್ಗೆನೂ ನಾವು ಯೋಚನೆ ಮಾಡಿ ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ಗಳನ್ನ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದನೂ, ಮತ್ತು ನೋಡಿ ಈಗ ನಾನು ಹೇಳ್ಕೊಟ್ಟಂತಹ ಈ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದನೂ ನೀವು ಆದಷ್ಟು ಒಂದು ದೊಡ್ಡ ಅಮೌಂಟ್ಗಳನ್ನೇ ನೀವು ಸೇವ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರ್ತೀರಾ ಅಂತ ನಾನಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕೆಲವೊಂದು ಟಿಪ್ಸ್ಗಳು ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ವೀಡಿಯೋನ ಎಂಡ್ ತನಕನೂ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಆದಷ್ಟು ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ನಿಮ್ಗೆ ಇಷ್ಟ ಆಗುವಂತಹ ಕೆಲವೊಂದು ಟಿಪ್ಸ್ಗಳೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.